Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಿಂಬೆಹಣ್ಣು ಹಾಗೆ ಹಸಿ ಶುಂಠಿ ಇದ್ದರೆ ಸಾಕು, ಎಷ್ಟೇ ಹಳೆಯ ಕೆಮ್ಮು, ನೆಗಡಿ, ಕಫ ಏನೇ ಇದ್ದರೂ ಕೂಡ ಚಟ್ಪಟ್ ಅಂತೇಳಿ ಮಾಯವಾಗ್ಬಿಡುತ್ತೆ ನೋಡಿ ಸ್ನೇಹಿತರೆ. ಈ ಒಂದೇ ಒಂದು ನಿಂಬೆಹಣ್ಣಿನಿಂದ ಇವತ್ತು ನೀವು ತುಂಬ ಸುಲಭವಾಗಿ ಮನೆಯಲ್ಲೇ ಮನೆ ಮದ್ದನ್ನು ಟ್ರೈ ಮಾಡಿಬಿಟ್ಟು ಎಂಥ ಹಳೆಯ ಕೆಮ್ಮು ನೆಗಡಿ ಇದ್ದರೂ ಕೂಡ ಕಮ್ಮಿ ಮಾಡುತ್ತೆ ನೋಡಿ. ಹಾಗಿದ್ರೆ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿಯ ಮನೆ ಮದ್ದನ್ನು ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಪರೀತ ಚಳಿಗೆ ಮನೆಯಲ್ಲೇ ಇರುವಂಥ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರು ಎಲ್ಲರೂ ಕೂಡ ಒಂದು ಸತಿ ಆದರೂ ಹಾಸ್ಪಿಟ್ಲಿಗೆ ಹೋಗಿ ಬಂದಿರ್ತೀರ. ಆದರೆ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಬಂದರೂ ಕೂಡ ನೆಗಡಿ ಆನ್ the ಸ್ಪಾಟ್ನಲ್ಲಿ ಕಮ್ಮಿ ಆಗಿರುತ್ತೆ. ಆದರೆ ಪ್ರತಿ ಸಲ ನಾವು ಅದೇ ರೀತಿ ಟ್ಯಾಬ್ಲೆಟು, ಟಾನಿಕು, ಸಿರಪ್ಗಳನ್ನು ತಗೊಳಕ್ಕಾಗೋದಿಲ್ಲ. ಅದರಲ್ಲೂ ಸಣ್ಣ ಮಕ್ಕಳಿದ್ದರೆ, ತುಂಬ ಕೆಮ್ಮಿದ್ರೆ, ತುಂಬ ತಲೆನೋವು, ಮತ್ತು ಎಷ್ಟೇ ಮಾಡಿದರೂ ಕೂಡ ಕಮ್ಮಿನೇ ಆಗ್ತಾಯಿಲ್ಲ ಅನ್ನೋ ಹಾಗಿದ್ದರೆ ಈ ಒಂದು ರೆಮಿಡಿನ ಟ್ರೈ ಮಾಡಿ. ಫಸ್ಟು ಬೆಳ್ಳುಳ್ಳಿನ ತಗೊಂಡಿದ್ದೀನಿ, ಹಾಗೆ ಹಸಿ ಶುಂಠಿ ಏನಿದೆ ಅದರ ಎರಡೂ ಭಾಗಗಳೇನಿದೆ ಸಿಪ್ಪೆಗಳನ್ನು ತೆಗೆದು ಒಂದು ಬೌಲ್ನಲ್ಲಿ ಹಾಕಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಇಲ್ಲಿ ಕರಿಮೆಣಸು ಏನಿದೆ ಒಂದು ಬೌಲ್ ಆಗುವಷ್ಟು ಎಣಸಿ ಎಂಟರಿಂದ ಒಂಬತ್ತು ಕರಿಮೆಣಸು ಅಂತ ಹೇಳ್ಬೋದು ನೋಡಿ. ಎಂಟರಿಂದ ಒಂಬತ್ತು ಕರಿಮೆಣಸನ್ನು ತಗೊಂಡು ಸಣ್ಣದಾಗಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಳ್ಳಿ. ಈಗ ನಾನಿಲ್ಲಿ ಒಂದು ಪಾತ್ರೆ ತೋರಿಸ್ತಾ ಇದ್ದೀನಲ್ವಾ, ಈ ರೀತಿ ಚಹಾ ಮಾಡುವಂತಹ ಪಾತ್ರೆ ಏನಿದೆ ನೋಡಿ ಅದನ್ನು ತೊಗೊಂಡು ಇಟ್ಕೊಂಬಿಡಿ. ಅದರಲ್ಲಿ ನಾನೀಗ ಎಲ್ಲವನ್ನು ಹಾಕ್ತಾ ಹೋಗ್ತೀನಿ. ನಾವೇನು ಕುಟ್ಕೊಂಡು ಪುಡಿ ಮಾಡ್ಕೊತೀವಲ್ವ ಎಲ್ಲವನ್ನು ಅದರಲ್ಲಿ ಹಾಕ್ಬಿಟ್ಟು ನೀಟಾಗಿ ಕುದಿಸ್ಕೋಬೇಕಾಗತ್ತೆ. ಎಷ್ಟೇ ನೆಗಡಿ ಇರಲಿ ಸ್ನೇಹಿತರೆ, ಈ ಬೆಳಗ್ಗೆ ಹೊತ್ತು ಫುಲ್ಲು ನೆಗಡಿ ಆಗುತ್ತೆ, ಎದ್ದ ತಕ್ಷಣವೇ ಸೀನ್ ಹೊಡಿತಾ ಇರ್ತಾರೆ ನೋಡಿ, ಅವರಿಗಂತೂ ಇದು ಬೆಸ್ಟ್ ಆಪ್ಷನ್ನು. ಒಂದು ಸತಿ ಟ್ರೈ ಮಾಡೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ಹಸಿ ಶುಂಠಿನ ಈಗ ಕುಟ್ಟಿ ಪುಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಒಣ ಹಸಿ ಶುಂಠಿ ಇದ್ದರೆ ಅದನ್ನು ಕೂಡ ಕುಟ್ಟಿ ಪುಡಿ ಮಾಡ್ಕೊಳ್ಳಿ, ಹಸಿ ಇದ್ದರೆ ಜಜ್ಜಿ ಇಟ್ಕೊಂಡ್ಬಿಡಿ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಈಗ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಮೂರರಿಂದ ನಾಲ್ಕು ಬೆಳ್ಳುಳ್ಳಿ ಆದರೆ ಸಾಕಾಗುತ್ತೆ. ಈ ಬೆಳ್ಳುಳ್ಳಿ ಏನಿದೆ ನೆಗಡಿ ಜಾಸ್ತಿ ಇದ್ದವರು, ಶೀತ ಜಾಸ್ತಿ ಇದ್ದವರು ಅದನ್ನು ಯೂಸ್ ಮಾಡಿ. ಹಸಿ ಶುಂಠಿ ಏನಿದೆ ನೋಡಿ, ಎಲ್ಲರಿಗೂ ಗೊತ್ತಿರೋ ಹಾಗೆ ತಲೆನೋವಾಗಿರ್ಬೋದು, ಈ ಎದೆ ಭಾಗ, ಕುತ್ತಿಗೆ ಭಾಗ ಎಲ್ಲ ನೋವಾಗ್ತಾ ಇರುತ್ತೆ, ಉರಿತಾ ಇರುತ್ತೆ, ಗಂಟ್ಲು ಕೆರೆತಾ ಇದ್ದವ್ರಿಗೆಲ್ಲ ಈ ಹಸಿ ಶುಂಠಿ ತುಂಬ ಒಳ್ಳೆಯ ಕೆಲಸ ಮಾಡುತ್ತೆ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ನೋಡಿ ನಿಂಬೆಹಣ್ಣು. ನಿಂಬೆಹಣ್ಣು ಇರಲಾರ್ದೆ ಅಡುಗೆನೇ ಇಲ್ಲ ಅಂತ ಹೇಳಿದರೆ ಸುಳ್ಳಾಗೋದಿಲ್ಲ. ಅದರಲ್ಲೂ ಆರೋಗ್ಯವರ್ಧಿನಿ ಅಂತ ಹೇಳ್ಬೋದು ಈ ನಿಂಬೆಹಣ್ಣು. ಈ ನಿಂಬೆಹಣ್ಣನ್ನು ಹಾಕೋದ್ರಿಂದ ನಿಮ್ಗೇನಾದರೂ ಎಸಿಡಿಟಿ ಪ್ರಾಬ್ಲಮ್ ಇದ್ದರೆ ಅಥವಾ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ತಾಯಿದ್ರೆ, ಹೊಟ್ಟೆ ಉಬ್ಬದಂಗೆ ಆಗ್ತಾಯಿದ್ರೆ ಎಲ್ಲವೂ ಕೂಡ ಮಾಯವಾಗುತ್ತೆ. ಈ ಒಂದೇ ವಿಡಿಯೋದಲ್ಲಿ, ಈ ಒಂದೇ ಮನೆ ಮದ್ದಿನಲ್ಲಿ ನೆಗಡಿ, ಕೆಮ್ಮು, ಶೀತ, ಎದೆಲಿ ಕಟ್ಟಿರುವ ಕಫ, ಗಂಟ್ಲು ಕೆರೆತ, ಹೊಟ್ಟೆಯ ಸಮಸ್ಯೆ ಎಲ್ಲವೂ ಕೂಡ ಮಾಯವಾಗುತ್ತೆ. ಈಗ ನೋಡಿ, ನಾನು ಒಂದು ಗ್ಲಾಸ್ ತೋರಿಸಿದ್ನಲ್ವ, ಆ ಗ್ಲಾಸಿಂದ ಎರಡು ಗ್ಲಾಸ್ ಆಗುವಷ್ಟು ಚಹಾ ಕುಡಿಯೋ ಕಪ್ಪಿನಿಂದ ಎರಡು ಗ್ಲಾಸ್ ಆಗುವಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು. ಇದರಲ್ಲಿ ಎಲ್ಲವನ್ನು ಹಾಕ್ಬಿಟ್ಟು ಈಗ ಕುದಿಸ್ಕೋಬೇಕಾಗುತ್ತೆ ನೋಡಿರಿ. ಇಷ್ಟೇ ಸ್ನೇಹಿತರೆ, ತುಂಬ ಸುಲಭವಾಗಿ ಮಾಡ್ಕೋಬೋದು. ಎರಡು ಗ್ಲಾಸ್ ಆಗಿರುವಂಥ ನೀರೇನಿದೆ ಕುದ್ದು ಕುದ್ದು ಒಂದು ಗ್ಲಾಸಿಗೆ ಬರಬೇಕು, ಆಯಿತಾ?
ಒಂದು ಗ್ಲಾಸಿಗೆ ಕುದಿಯೋ ನೀರೇನಿದೆ ಒಂದು ಗ್ಲಾಸಿಗೆ ಬರೋವರೆಗೆ ಇದನ್ನು ಕುದಿಸ್ಕೊಂಬಿಟ್ರೆ ಸಾಕಾಗುತ್ತೆ. ನೋಡಿ, ಈಗ ಎರಡು ಗ್ಲಾಸ್ ಆಗಿದೆ. ಅದು ಎರಡು ಗ್ಲಾಸ್ ಏನಿದೆ ಕುದ್ದು ಕುದ್ದು ಒಂದು ಗ್ಲಾಸಿಗೆ ಬರ್ತಾಯಿದೆ. ನಿಂಬೆಹಣ್ಣು ನೋಡಿದ್ದೀರಲ್ಲ ಎಷ್ಟು ಸ್ಮೂತಾಗಿದೆ ಅಂತೇಳಿ. ಈ ರೀತಿ ಸ್ಮೂತ್ ಆದರೆ ಸಾಕು. ನಿಮ್ಮ ಹತ್ರ ಏನೋ ಕಾಯಿ ಇದ್ದರೂ ನಡೆಯುತ್ತೆ, ಹಣ್ಣಿನ ನಿಂಬೆಹಣ್ಣಿದ್ರೂ ನಡೆಯುತ್ತೆ. ಈಗ ಇದನ್ನು ಗ್ಯಾಸ್ನ ಫ್ಲೇಮ್ನ ಏನಿದೆ ಬಂದ್ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನು ಒಂದು ಎರಡು ನಿಮಿಷ ಆರೋದಕ್ಕೆ ಬಿಡೋಣ. ನೋಡಿ, ಯಾರೆಲ್ಲ ನನ್ನ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ, ಸ್ವಲ್ಪ ಸ್ವಲ್ಪ ಚಿಟಿಕೆ ಅಂತಲೂ ಹೇಳ್ಬೋದು, ಚಿಟಿಕೆ ಆಗುವಷ್ಟು ಅರಿಶಿನ ಇದರಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಏನಿದೆ ಒಂದು ಎರಡು ನಿಮಿಷಗಳ ಕಾಲ ಬಂದ್ ಮಾಡಿಬಿಟ್ಟು ಆರಿಸೋಕೆ ಬಿಡಬೇಕಾಗುತ್ತೆ. ಬಿಸಿ ಬಿಸಿ, ಜಾಸ್ತಿ ಬಿಸಿ ಇರೋದು ಕುಡಿಯೋಕ್ಕಾಗೋದಿಲ್ಲ, ಬಟ್ ನೀವು ಏನಿದೆ ಒಂದು ಐದು ನಿಮಿಷ ಬಿಟ್ಟರು ನಡೆಯುತ್ತೆ. ಸ್ವಲ್ಪ ಏನಿದೆ ಚಹಾ ಕುಡಿಯೋ ಏನು ಬಿಸಿ ಇರುತ್ತಲ್ಲ ಅದಕ್ಕಿಂತ ಸ್ವಲ್ಪ ಕಮ್ಮಿ ಇದ್ದರೂ ನಡೆಯುತ್ತೆ. ಈಗ ಇದನ್ನು ಶೋಧಿಸ್ಕೊಂಬಿಡೋಣ. ಯಾಕಂದರೆ ಇದು ಮಕ್ಕಳಿಗೆ ಕೊಡೋದಿರುತ್ತೆ ಅಥವಾ ವಯಸ್ಸಾದವ್ರಿಗೆ ಕೊಡೋದಿರುತ್ತೆ. ಹಾಗಾಗಿ ಇದನ್ನು ನೀಟಾಗಿ ಶೋಧಿಸ್ಕೋಬೇಕಾಗುತ್ತೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಕರಿಮೆಣಸಿಂದಾಗಿರ್ಬೋದು ಇಲ್ಲ ನಿಂಬೆಹಣ್ಣು ಇವೆಲ್ಲ ಕೂಡ ಬಾಯಿ ಒಳಗಡೆ ಹೋಗೋದಿಲ್ಲ. ಹಾಗಾಗಿ ಇದನ್ನು ನೀಟಾಗಿ ಶೋಧಿಸ್ಕೋಬೇಕು. ಇದನ್ನು ನೀವು ಮಧ್ಯಾಹ್ನ ಒಂದು ಟೈಮ್ ಅಥವಾ ಈವ್ನಿಂಗ್ ಟೀ ಟೈಮ್ನಲ್ಲಿ ಇದನ್ನು ಕುಡಿದ್ರೆ ಸಾಕಾಗುತ್ತೆ. ಎಂಥ ಹಳೆಯ ನೆಗಡಿ, ಶೀತ, ಕೆಮ್ಮು ಏನೇ ಇರಲಿ ಎಲ್ಲವೂ ಕೂಡ ಮಾಯವಾಗುತ್ತೆ. ಹಾಗೆ ನೋಡಿ, ಇದನ್ನು ಬೆಳಗ್ಗೆ ಹೊತ್ತು ಮಾತ್ರ ಕುಡಿಯೋಕ್ಕೆ ಹೋಗಬಾರ್ದು. ಇದರಿಂದ ಉಲ್ಟಾ ಹೊಡೆಯುತ್ತೆ, ಅಂದರೆ ಎಸಿಡಿಟಿ ಏನಿದೆ ಜಾಸ್ತಿ ಆಗುತ್ತೆ. ಇದನ್ನು ನಿಮಗೆ ಹಾಗೆ ಕುಡಿಯೋಕ್ಕೆ ಇಷ್ಟ ಇಲ್ಲ ಅನ್ನೋರು ಒಂದು ಪಿಂಚ್ ಆಫ್ ಸಾಲ್ಟ್ ಅಷ್ಟೇ, ಜಾಸ್ತಿ ಏನು ಹೋಗಲ್ಲ, ಚಿಟಿಕೆ ಆಗೋಷ್ಟು ಉಪ್ಪನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಬಿಡಿ. ಈ ರೀತಿ ಕಲಿಸ್ಕೊಂಡ್ಬಿಟ್ಟು ಇದನ್ನು ಕುಡಿಯೋದ್ರಿಂದ ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ ಇದೆ ಸ್ನೇಹಿತರೆ. ಇದನ್ನು ಮರಿಲಾರ್ದಂಗೆ ನೀವು ಇದನ್ನು ಒಂದು ಸತಿ ಆದರೂ ಟ್ರೈ ಮಾಡಿ. ಇದನ್ನು ವಾರಕ್ಕೆ ಮೂರು ಸತಿ ಕುಡಿದ್ರೆ ಸಾಕಾಗುತ್ತೆ. ಸ್ಪೆಷಲಿ ಇದನ್ನು ನೀವು ಸಂಜೆ ಟೈಮ್ ಟೀ ಟೈಮ್ನಲ್ಲಿ ಇದನ್ನು ಕುಡಿಯೋದ್ರಿಂದ ನಿಮಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಮಾರ್ನಿಂಗ್ ಮಾತ್ರ ಇದನ್ನು ಕುಡಿಯೋಕ್ಕೆ ಹೋಗಬಾರ್ದು. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.